ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಓಲಾ ಗಾಡಿ ರಿವ್ಯೂ ಮಾಡ್ತಾಯಿದ್ದೀನಿ. ಈ ಗಾಡಿ ತಗೊಂಡು 7 ತಿಂಗಳಾಯಿತು ಕರೆಕ್ಟಾಗಿ. ನವೆಂಬರಲ್ಲಿ ನಾನು ಬುಕ್ ಮಾಡಿದ್ದು, ಲಾಸ್ಟ್ ಇಯರು ನವೆಂಬರ್ 15ನೇ ತಾರೀಕು ಹಂಗೆ ಬುಕ್ ಮಾಡಿದ್ದು. ನನಗೆ ನವೆಂಬರ್ 30ನೇ ತಾರೀಕು ಹಂಗೆ ಡೆಲಿವರಿ ಬಂತು ಈ ಗಾಡಿ. ಈ ಗಾಡಿ ತಗೊಳ್ತಾವಿಂದ ಇಲ್ಲಿವರೆಗೂ ನಾನು ಯಾವುದೇ ರಿವ್ಯೂ ವಿಡಿಯೋ ಮಾಡಿಲ್ಲ. ಅಂದರೆ ಗಾಡಿ ಪರ್ಚೇಸ್ ಮಾಡಿದಾಗ, ಡೆಲಿವರಿ ತಗೊಂಡಾಗ ಆ ವಿಡಿಯೋ ಮಾಡಾಕಿದ್ದೆ ನೋಡಿ, ಇಲ್ಲಿ ಸೈಡಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ. ಆವಾಗ ಒಳ್ಳೆ ರೆಸ್ಪಾನ್ಸ್ ಬಂತು. ಆವಾಗ ಕೆಲವೊಂದು ಕಾಮೆಂಟ್ ಕೂಡ ಮಾಡಿದರು, ನಿನಗೆ ಮುಂದೆ ಇದೆ ಮಾರಿ ಹಬ್ಬ ಹಣ ಅನ್ನೊಂದು ಕಾಮೆಂಟ್ ಮಾಡಿದರು. ಯಾಕಪ್ಪ ಈ ಥರ ಕಾಮೆಂಟ್ ಮಾಡ್ತಾರೆ ಅಂತ ನನಗೆ ಡೌಟ್ ಬಂತು. ಕೆಲವೊಬ್ಬರು ರಿವ್ಯೂ ವಿಡಿಯೋ ಮಾಡಿಬ್ರು, ಯಾವ ಥರ ಇದೆ ಗಾಡಿ, ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರ ಇದೆ, ನಾವು ಗಾಡಿ ತಗೋಬೇಕು ಅಂತ ಇದ್ದೀವಿ, ತಗೋಬೋದಾ ಬೇಡವಾ, ಮತ್ತು ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಅಂದರೆ ಇವಾಗ ಗಾಡಿ ಚಾರ್ಜ್ಗೆ ಹಾಕಿದ್ರೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಮತ್ತು ನಾನು ತಗೊಂಡಿದ್ದು EMIಯಲ್ಲಿ ಅಂದರೆ ಇಂಟ್ರೆಸ್ಟ್ ಎಷ್ಟಿರುತ್ತೆ, ಮತ್ತು ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು, ಎಷ್ಟು ತಿಂಗಳಿಗೆ ಎಷ್ಟು EMI ಕಟ್ಟಬೇಕು ಅನ್ನೋದನ್ನೆಲ್ಲ ತುಂಬ ಡೌಟ್ಗಳು ಕೇಳ್ತಾಯಿದ್ರು ಮತ್ತು ಕ್ವಶನ್ಗಳು ಕೇಳ್ತಾಯಿದ್ರು. ಗಾಡಿ ತಗೋಬೋದಾ ಬೇಡವಾ ಅನ್ನೋದನ್ನ ಈ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ತೀನಿ, ಬೇರೆ ಯಾವ ಎಕ್ಸ್ಪೀರಿಯೆನ್ಸ್ನು ನಾನು ಶೇರ್ ಮಾಡೋಕ್ಕೋಗಲ್ಲ. 7 ತಿಂಗಳಿಂದ ನಾನು ಗಾಡಿ ತಗೊಳ್ತಾವಿಂದ ಇಲ್ಲಿವರೆಗೂ ನಾನು ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೀನಿ, ನನ್ನ ಎಕ್ಸ್ಪೀರಿಯೆನ್ಸ್ಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ಒಂದೊಂದಾಗಿ. ನವೆಂಬರಲ್ಲಿ ಬುಕ್ ಮಾಡಿದ್ದು ಡಿಸೆಂಬರಲ್ಲಿ ಬಂತು. ಡಿಸೆಂಬರಿಂದ ಫೆಬ್ರವರಿವರೆಗೂ ನನಗೆ ಗಾಡಿ ತುಂಬ ಪ್ರಾಬ್ಲಮ್ ಬಂತು. ಮೇಜರ್ ಪ್ರಾಬ್ಲಮ್ ಏನಪ್ಪ ಅಂದರೆ ಗಾಡಿ ತುಂಬ ಹ್ಯಾಂಗ್ ಆಗೋದು, ಹೋಗ್ತಾ ಹೋಗ್ತಾ ಹ್ಯಾಂಗ್ ಆಗೋದು, ಆಫ್ ಆಗೋದು. ಇವಾಗ ಹಿಂಗೆ ಹೋಗ್ತಾ ಇದ್ದೀನ, ಹೋಗ್ತಾ ಹೋಗ್ತಾನೆ ಡಿಸ್ಪ್ಲೇನೇ ಆಫ್ ಆಗಿಬಿಡೋದು, ಹೋಗ್ತಾ ಹೋಗ್ತಾ ಗಾಡಿ ಆಫ್ ಆಗಿಬಿಡೋದು. ಆವಾಗ ಶೋರೂಮ್ ಹತ್ರ, ಅಂದರೆ ನಾನು ತಗೊಂಡಿದ್ದ ಶೋರೂಮ್ ಹತ್ರ ಹೋಗಿ ಕೇಳಿದೆ, ಯಾಕೆ ಈ ಥರ ಪ್ರಾಬ್ಲಮ್ ಬರ್ತಾಯಿದೆ, ಗಾಡಿ ತಗೊಂಡು ಒಂದು ತಿಂಗಳಿಗೆ ಈ ಥರ ಗಾಡಿ ಆಫ್ ಆಗೋಗ್ತಿದೆಯಲ್ಲ, ನಿಂತ್ಕೊಳ್ತಾ ಇದೆಯಲ್ಲ ಅಂತ ಕೇಳಿದೆ. ಇಲ್ಲ ಬ್ರೋ, ಇದು ಬಂದು ಕಂಪ್ನಿಯಿಂದ ಅಪ್ಡೇಟ್ ಬರಬೇಕು ಅಂದರೆ ಇವಾಗ 3.0 ವರ್ಷನ್ ಇದೆ ನಿಮ್ಮ ಗಾಡೀಲಿ. 3.0 ವರ್ಷನ್ ಬಂದು 4.0 ವರ್ಷನ್ಗೆ ಅಪ್ಡೇಟ್ ಆಗ್ತಾಯಿದೆ. ಅದು ಟ್ರಯಲಲ್ಲಿದೆ ಇವಾಗ. ಇನ್ನೊಂದು 2 ತಿಂಗಳಲ್ಲಿ ನಿಮಗೆ ಅಪ್ಡೇಟ್ ಬಿಡ್ತಾರೆ, ಆವಾಗ ಈ ಥರ ಏನು ಪ್ರಾಬ್ಲಮ್ ಬರೋಲ್ಲ ಅಂತ ಹೇಳಿದ್ರು. ಓಕೆ ಸರಿ ಆಯಿತು ಅಂತ ನಾನು ರೀಸ್ಟಾರ್ಟ್ ಮಾಡಿಕೊಂಡು, ಅಂದರೆ ರೀಸ್ಟಾರ್ಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಪವರ್ ಆಫ್ ಬಟನು ಮತ್ತು ಇಲ್ಲಿ R ಅಂತ ಇದೆ ನೋಡಿ, ಕ್ರೂಸ್ ಕಂಟ್ರೋಲು ಮತ್ತು R ಅಂತ, ಇವೆರಡೂ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲಾಂಗಾಗಿ ಆವಾಗ ರೀಸ್ಟಾರ್ಟ್ ಆಗೋದು ಗಾಡಿ. ರೀಸ್ಟಾರ್ಟ್ ಆಗಿ ಮತ್ತೆ ರನ್ ಮಾಡ್ತಾಯಿದೆ, ಓಡಿಸ್ತಾ ಇದೆ. ಆ ಥರ ವಾರಕ್ಕೊಂದ್ಸಲ ಆ ಥರ ಪ್ರಾಬ್ಲಮ್ ಆಗೋದು, ಹೋಗ್ತಾ ಹೋಗ್ತಾ ಆಫ್ ಆಗೋದು ಡಿಸ್ಪ್ಲೇ. ಮತ್ತು ಈ ಥರ ಪಾಸ್ವರ್ಡ್ ಎಲ್ಲ ಹಾಕ್ತೀವಲ್ಲ ನೋಡಿ, ಇವಾಗ ಆಫ್ ಮಾಡಿದ ತಕ್ಷಣ ಗಾಡಿ ಇವಾಗ ಪಾಸ್ವರ್ಡ್ ಕೇಳುತ್ತೆ ನಮಗೆ ಲಾಕ್ ಓಪನ್ ಆಗೋಕ್ಕೆ. ಅಂದರೆ ಕೀ ಇಲ್ಲ ಈ ಗಾಡೀಲಿ, ಲಾಕ್ ಓಪನ್ ಆಗೋಕ್ಕೆ ಪಾಸ್ವರ್ಡ್ ಕೇಳುತ್ತೆ. ಲಾಕ್ ಓಪನ್ ಮಾಡಿಕೊಂಡು ಮಾಡೋಣ ಅಂತ ಹೇಳಿದ್ರೆ ಡಿಸ್ಪ್ಲೇ ಆನ್ ಆಗ್ತಿರಲಿಲ್ಲ, ಓಪನ್ ಆಗ್ತಾನೆ ಇರಲಿಲ್ಲ. ಅದೊಂದು ಪ್ರಾಬ್ಲಮ್ ಬಂತು ಸ್ಟಾರ್ಟಿಂಗು. ಅದಾದಮೇಲೆ ಒಂದು 2 ತಿಂಗಳಾದಮೇಲೆ, ಅಂದರೆ ನನಗೆ ಒಂದೂವರೆ ತಿಂಗಳಾದಮೇಲೆ ಸಾಫ್ಟ್ವೇರ್ ಅಪ್ಡೇಟ್ ಬಂತು. ಸಾಫ್ಟ್ವೇರ್ ಯಾವುದಪ್ಪ ಅಂದರೆ ನೋಡಿ, ವರ್ಷನ್ 4.0 ಬಂತು. ಮೂವ್ OS 4 ಅಂತ. ನನಗೆ ಮೂವ್ OS 3 ಅಂತ ಏನೋ ಇತ್ತು ಅವಾಗ. ಅದರಲ್ಲಿ ಏನೋ ಪ್ರಾಬ್ಲಮ್ಗಳು ಇತ್ತಲ್ಲ, ಈ ಥರ ಹೆಂಗಾಗೋದು, ಗಾಡಿ ಹೋಗ್ತಾ ಹೋಗ್ತಾ ಆಫ್ ಆಗೋದು, ಅದು ಪ್ರಾಬ್ಲಮ್ ಇತ್ತು. ಅದು ಅಪ್ಡೇಟ್ ಆದಮೇಲೆ ಇದು ಸಾಲ್ವ್ ಆಯಿತು ಅಂತ ಹೇಳ್ಬೋದು ಕಂಪ್ಲೀಟಾಗಿ. ಆ ಥರ ಆಫ್ ಆಗೋದು, ಹೋಗೋದು, ಆ ಥರ ಪ್ರಾಬ್ಲಮ್. ಲಾಸ್ಟ್ ಟೈಮ್ ಒಂದು ವೀಡಿಯೋನೂ ಕೂಡ ಮಾಡೋಕ್ಕಿದ್ದೆ, ಆ ಥರ ಆಫ್ ಆಗ್ತಾಯಿದ್ದಾಗ ಒಂದು ವೀಡಿಯೋ ಕೂಡ ಮಾಡೋಕ್ಕಿದ್ದೆ, ನೋಡ್ಬೋದು ನೀವು. ಆ ಥರ ರೀಸ್ಟಾರ್ಟ್ ಮಾಡೋದು ಯಾವ ಥರ, ಅದು ಓಡಿಸೋದು ಯಾವ ಥರ ಅಂತ ಆ ಥರ ಆಗ್ತಿತ್ತು. ಇವಾಗ ಆ ಪ್ರಾಬ್ಲಮ್ ಏನೂ ಇಲ್ಲ, ಹೋಗ್ತಾ ಹೋಗ್ತಾ ಆಫ್ ಆಗೋದು, ಡಿಸ್ಪ್ಲೇ ಹೆಂಗಾಗೋದು. ಡಿಸ್ಪ್ಲೇ ಹೆಂಗೆ ಆಗಬಾರ್ದು ಅಂದರೆ ಇವಾಗ ಒಂದ್ಸಲನಾದ್ರು ನಾವು ರೀಸ್ಟಾರ್ಟ್ ಮಾಡಬೇಕಾಗುತ್ತೆ ಗಾಡಿ. ಇವಾಗ ಫೋನ್ನ ಯಾವ ಥರ ಹೆಂಗಾದರೆ ರೀಸ್ಟಾರ್ಟ್ ಮಾಡ್ತೀವಿ ಅದೇ ಥರ ಗಾಡಿನೇ ರೀಸ್ಟಾರ್ಟ್ ಮಾಡಬೇಕು. ಹೇಳಬೇಕು ಅಂದರೆ ಇಂಡಿಯಾದಲ್ಲಿ ತಯಾರಾಗಿರೋ ಚೈನಾ ಸೆಟ್ ಅಂತ, ಅಂದರೆ ನಿಮಗೆ ಚೆನ್ನಾಗಿದ್ರೂ ಇರ್ಬೋದು, ಹಾಳಾದರೂ ಆಗ್ಬೋದು. ಚೈನಾ ಸೆಟ್ ಥರ ಮೊದಲು ಚೈನಾ ಸೆಟ್ಗಳು ಬರ್ತಿದ್ವಲ್ಲ, ಫೋನು ಫುಲ್ಲು ಸೌಂಡ್ ಮಾಡೋದು ಬರುವಾಗ, ಹೋಗ್ತಾ ಹೋಗ್ತಾ ಡೌನ್ ಆಗೋದು. ನಾವು ಒಬ್ಬೊಬ್ರಿಗೆ ಒಂದೊಂದು ಥರ ಬರ್ತಿತ್ತು ಚೈನಾ ಸೆಟ್ಗಳು. ಆ ಥರ ಇಂಡಿಯಾದಲ್ಲಿ ತಯಾರಾಗಿರೋ ಚೈನಾ ಸೆಟ್ಟು ಅಂತಲೇ ಹೇಳ್ಬೋದು ಇದು. ಮತ್ತು ಈ ಗಾಡೀಲಿ ಇನ್ನೊಂದು ಪ್ರಾಬ್ಲಮ್ಮು ಏನಪ್ಪ ಅಂದರೆ ಸೆಂಟ್ರ್ ಸ್ಟ್ಯಾಂಡ್ ಇಲ್ಲ, ಕಂಪ್ನಿಯಿಂದ ಕೊಟ್ಟಿಲ್ಲ ಸೆಂಟ್ರ್ ಸ್ಟ್ಯಾಂಡು. ಆ ಸೆಂಟ್ರ್ ಸ್ಟ್ಯಾಂಡ್ ನಾವೇ ಹಾಕ್ಸ್ಕೋಬೇಕಂತೆ. ನಾನು ಬ್ಯಾಟ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಸೆಂಟ್ರ್ ಸ್ಟ್ಯಾಂಡ್ ಹಾಕೊಟ್ಟಿಲ್ಲ. ಮತ್ತು ಸೈಡ್ ಸ್ಟ್ಯಾಂಡ್ ಇದೆ. ಸೈಡ್ ಸ್ಟ್ಯಾಂಡನ್ನ ನಾನು ಓಪನ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗೋದು, ಅದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಒಂದು ಮುಂದೆ ನಿಲ್ಲಿಸ್ತೀನಿ ಗಾಡಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕ್ಲೀನಾಗಿಲ್ಲ ಜಾಗ. ಮತ್ತು ಏನು ಪ್ರಾಬ್ಲಮ್ ಏನಂದರೆ ಇದರಲ್ಲಿ ಗಾಡೀಲಿ ಕ್ವಾಲಿಟಿ ಪ್ರಾಬ್ಲಮ್. ಗಾಡಿ ಕ್ವಾಲಿಟಿ ಏನಪ್ಪ ಅಂದರೆ ಇದು ಕಂಪ್ಲೀಟಾಗಿ ಫೈಬರ್ ಇರೋದಲ್ವ, ಫೈಬರು ಒಂದು ಸ್ವಲ್ಪ ಟಚ್ ಆದರೆ ಗಾಡಿ ಒಡೆದೋಗ್ಬಿಡುತ್ತೆ. ನಾನು ಒಂದು ಸಲ ಅಚಾನಕ್ಕಾಗಿ ಗಾಡಿ ಹಿಂಗೆ ಸ್ಟ್ರೈಟ್ ಸ್ಟ್ಯಾಂಡ್ ಹಾಕ್ಬೇಕಾದ್ರೆ ಕೆಳಗಡೆ ಬೀಳ್ತು. ಅವಾಗ ಬ್ರೇಕ್ ಲಿವರ್ ಕಟ್ಟಾಯ್ತು ನೋಡಿ. ಇದು ಬ್ರೇಕ್ ಲಿವರ್ ಕ್ವಾಲಿಟಿ ಚೆನ್ನಾಗಿಲ್ಲ, ಆದರೆ ತುಂಬ ಎಕ್ಸ್ಪೆನ್ಸಿವ್. ಬ್ರೇಕ್ ಲಿವರ್ ಹಾಕ್ಸೋಕ್ಕೆ ಹೋಗಿಲ್ಲ, 3 ಮಂತ್ಸ್ ಆಯಿತು ಕಟ್ಟಾಗಿ. ನೋಡಿ ಇಲ್ಲಿ ಥರ ಒಂಥರ ಡಿಸೈನ್ ಆಗಿ ಮಾಡಿದ್ದಾರೆ. ಇದೊಂದು ಸ್ವಲ್ಪ ರೋಡಿಗೆ ಟಚ್ ಆಯಿತು ಅಂದರೆ ಈ ಬ್ರೇಕ್ ಲಿವರ್ ಕಟ್ಟಾಗ್ಬಿಡುತ್ತೆ. ಈ ಬ್ರೇಕ್ ಲಿವರ್ ಕಾಸ್ಟ್ ಎಷ್ಟಪ್ಪ ಅಂದರೆ 750 ರೂಪಾಯಿ ಅಂತೆ. ನಾರ್ಮಲ್ ನಾವು ಆಕ್ಟಿವಾ ಗಾಡಿ, ನಾರ್ಮಲ್ ಗಾಡಿಗಳಿಗೆ ಒಂದು 50, 100, 150 ರೂಪಾಯಿ ಇರ್ಬೋದು ಅಂದ್ಕೊಂಡು ನಾನು ಹೋದರೆ ಇದರಲ್ಲಿ 750 ರೂಪಾಯಿ ಆಗುತ್ತೆ ಸರ್ ಅಂತ ಹೇಳಿದ್ರು. ಅದೊಂದು ಪ್ರಾಬ್ಲಮ್ ಬಂತು, ಒಡೆದೋಗ್ಬಿಡ್ತು. ಏನೋ ಆಕ್ಸಿಡೆಂಟ್ ಅಂತ ಸುಮ್ಮನಾದೆ. ನೆಕ್ಸ್ಟು ಕಂಪ್ನಿಯಿಂದ ಮೇಜರಾಗಿ ಎಲ್ಲ ಗಾಡಿಗೂ ಪ್ರಾಬ್ಲಮ್ ಬರ್ತಾ ಇರೋದು ಗಾರ್ಡು. ಇಲ್ಲಿಗೊಂದು ವೀಲ್ ಹತ್ರ ಒಂದು ರೇರ್ ಬ್ಯಾಕ್ ಸೈಡ್ ವೀಲ್ ಹತ್ರ ಒಂದು ಬರುತ್ತೆ ಗಾರ್ಡು. ಈ ಬೆಲ್ಟ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಆಗಲಿ, ಸ್ಯಾರಿ ಗಾರ್ಡ್ ಅಂತ ಹೇಳ್ತಾರೆ. ಇವಾಗ ಯಾರು ಕೂತ್ಕೊಂಡ್ರೆ ಸ್ಯಾರಿ ಎಲ್ಲ ತಗುಲಬಾರ್ದು ಹಿಂದೆಗಡೆ ಕೂತ್ಕೊಳ್ಳೋರಿಗೆ. ಆ ಗಾರ್ಡು ಇಲ್ಲಿ ತಗೊಂಡು ಒಂದು ತಿಂಗಳಿಗೆ ಹೊಗೆ ಹಾಕ್ಸ್ಕೊಳ್ತು, ಅಂದರೆ ಕಟ್ಟಾಗ್ಬಿಡ್ತು. ಮತ್ತೆ 2-3 ಸಲ ಹೋಗಿ ಅವ್ರ ಹತ್ರ ಫಿಟ್ಟಿಂಗ್ ಮಾಡಿಸ್ದೆ, ಕಟ್ಟೇ ಆಗ್ಬಿಡ್ತು, ಕಂಪ್ಲೀಟಾಗಿ ಬಿದ್ದೇ ಹೋಯ್ತು. ಎಲ್ಲಿ ಬಿದ್ದೋಯ್ತು ಅಂತಲೇ ಗೊತ್ತಿಲ್ಲ, ನನಗೆ ಸಿಕ್ಕಿವಿಲ್ಲ ಅದು. ಮತ್ತೆ ಹೊಸದು ಹಾಕ್ಸೋಣ ಅಂತ ಹೋದರೆ ಕಂಪ್ನಿಯವರು 450 ರೂಪಾಯಿ ಆಗುತ್ತೆ ಸರ್ ಅಂತ ಹೇಳಿದ್ರು.
450 ರೂಪಾಯಿಗೆ ಹಾಕ್ಸಿದ್ರು ಮತ್ತೆ ನಿಲ್ಲಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ಹಾಕ್ಸೋಕ್ಕೆ ಹೋಗಿಲ್ಲ. ಮತ್ತು ಔಟ್ಸೈಡಲ್ಲಿ ಎಲ್ಲೂ ಸಿಗ್ತಾಯಿಲ್ಲ ನಮಗೆ. JC ರೋಡಲ್ಲಾಗಲಿ ಅಲ್ಲೆಲ್ಲ ಬೆಂಗಳೂರಲ್ಲಿ ತುಂಬ ಕಡೆ ಹುಡ್ಕಾಡ್ದೆ ಈ ಥರ ಗಾಡಿ ಸಿಗುತ್ತಾ ಅಂತ. ಮೆಟಲಲ್ಲಾದರೂ ಸಿಕ್ಕಿದ್ರೆ ಹಾಕ್ಸ್ಕೊಳ್ಳೋಣ ಅಂತ. ಅದು ಇನ್ನೂ ಯಾರೂ ಆಕ್ಸೆಸರೀಸ್ಗಳನ್ನ ಓಲಾ ಗಾಡಿಗೆ ಬಿಟ್ಟಿಲ್ಲ. ಮತ್ತೊಂದು ಪ್ರಾಬ್ಲಮ್ ನಾನು ಫೇಸ್ ಮಾಡಿದ್ದು ಗಾಡಿ ಟೈರ್ದು. ಈ ಮಳೆ ಬಂದಾಗ ಸ್ಕಿಡ್ ಆಗ್ತದೆ, ತುಂಬ ಜಾಸ್ತಿ ಸ್ಕಿಡ್ ಆಗ್ತಾಯಿದೆ. ಮತ್ತು ಪಂಚರ್ ಆಗ್ತದೆ ಬೇಗ, ಅಂದರೆ ಹೋಗ್ತಾ ಹೋಗ್ತಾ ಪಂಚರ್ ಆಗಿದೆ. ಒಂದು 2-3 ಸಲ ನನಗೆ ಗಾಡಿದು ಪಂಚರ್ ಆಗಿದೆ, ಅದೊಂದು ಪ್ರಾಬ್ಲಮ್ಮು. ಇದಿಷ್ಟು ನನಗೆ ಬಂದಿದ್ದ ಪ್ರಾಬ್ಲಮ್ಮು ಗಾಡಿ ತಗೊಳ್ತವಿಂದ. ಈ ಗಾಡಿ ತಗೊಳ್ತವಿಂದ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ ಅನ್ನೋ ಅಂತ ಹೇಳೋದಾದರೆ, ನಾನು ಗಾಡಿ ತಗೊಳ್ತವಿಂದ ಇಲ್ಲಿವರೆಗೂ ಕಿಲೋಮೀಟರ್ ಓಡಿಸಿರೋದು ಪ್ರತಿ ತಿಂಗಳು 2000 ಕಿಲೋಮೀಟ್ರ್ ಓಡಿಸಿದ್ದೀನಿ. ಅಂದರೆ 14,000 ಕಿಲೋಮೀಟ್ರ್ ಓಡಿಸಿದ್ದೀನಿ ಇಲ್ಲಿವರೆಗೂ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು, 14,000 ಕಿಲೋಮೀಟ್ರು ಈ ಗಾಡಿನ ಓಡಿಸಿದ್ದೀನಿ 7 ತಿಂಗಳಿಗೆ. ಓಡಿಸ್ಲೇಬೇಕಾಗುತ್ತೆ, ಅಷ್ಟು ನನಗೆ ಕೆಲಸ ಇರುತ್ತೆ. ದಿನಕ್ಕೆ 100, 70, 80, 100 ಕಿಲೋಮೀಟ್ರಾದ್ರು ಇದ್ದೇ ಇರುತ್ತೆ ಓಡಿಸೋದು. ಮತ್ತು ಮಧ್ಯ ಮಧ್ಯ ಪಾರ್ಟ್ ಟೈಮಾಗಿ ಇದು ಪೋರ್ಟರು ಮಾಡ್ತಾಯಿರ್ತೀನಿ. ಮತ್ತು ಓಲಾದಲ್ಲೂ ಡ್ಯೂಟಿ ಮಾಡ್ತಾಯಿರ್ತೀನಿ. ಅಂದರೆ ಫುಡ್ ಡೆಲಿವರಿ ಎಲ್ಲ ಇರುತ್ತೆ ಓಲಾದಲ್ಲಿ, ಅದನ್ನು ಮಾಡ್ತಾಯಿರ್ತೀನಿ. 14,000 ಕಿಲೋಮೀಟ್ರು ಓಡಿಸಿರೋದಕ್ಕೆ ನನಗೆ ಎಷ್ಟು ಸೇವಿಂಗ್ಸ್ ಆಗಿದೆ ಅಂತ ಹೇಳ್ತೀನಿ. ಇಲ್ಲಿ ಓಲಾ ಗಾಡಿಯವರೇ, ಓಲಾದವರೇ ತಿಳಿಸಿರೋ ಪ್ರಕಾರ ನನಗೆ 33,153 ರೂಪಾಯಿ ಸೇವ್ ಆಗಿದೆ 14,000 ಕಿಲೋಮೀಟ್ರಿಗೆ ಅಂತ. ಅಂದರೆ ಅವ್ರ ವ್ಯಾಲ್ಯೂ ಬಂದು 2.5 ರೂಪಾಯಿ ಪೆಟ್ರೋಲ್ಗೆ ಹಾಕ್ಕೊಂಡಿದ್ದಾರೆ. ನೋಡಿ ಇವಾಗ 14,000 ಕಿಲೋಮೀಟರ್ ಇಂಟು 2.5 ರೂಪಾಯಿ ಪೆಟ್ರೋಲ್ ಚಾರ್ಜು. ಅಂದರೆ ನನ್ನ ಪ್ರಕಾರ ನನ್ನ ಗಾಡಿಗೆ ಆಗ್ತಿದ್ದಿದ್ದು ಆಕ್ಟಿವಾ ಗಾಡಿಗೆ 2.5 ರೂಪಾಯಿ ಬೇಕಾಗಿತ್ತು ಒಂದು ಕಿಲೋಮೀಟ್ರಿಗೆ. 35,000 ಸೇವ್ ಆಗಿದೆ ನನ್ನ ಪ್ರಕಾರ. ಮತ್ತು ಸರ್ವಿಸ್ಸು, ಈ ಗಾಡಿನ ಇದುವರೆಗೂ ಒಂದು ಸಲನೂ ನಾನು ಸರ್ವಿಸ್ ಕೊಟ್ಟಿಲ್ಲ. ಅಂದರೆ ಜರ್ನಲ್ ಚೆಕಪ್ಪು ಕೂಡ ಮಾಡಿಸಿಲ್ಲ. ಅಂದರೆ ಗಾಡಿಗೆ ಏನಾದ್ರು ಪ್ರಾಬ್ಲಮ್ ಇದೆ ಏನು ಅನ್ನೋದನ್ನು ಒಂದು ಸಲನೂ ಪ್ರಾಬ್ಲಮ್ ಬಂದಿಲ್ಲ. ಬ್ರೇಕ್ ಪ್ಯಾಡೂ ಹೋಗಿಲ್ಲ. ನಮ್ಮ ಬೇರೆಯವ್ರದ್ದೆಲ್ಲ ಬ್ರೇಕ್ ಪ್ಯಾಡು 10,000 ಕಿಲೋಮೀಟ್ರಿಗೂ ಹೋಗಿದೆ, 5,000 ಕಿಲೋಮೀಟ್ರಿಗೂ ಬ್ರೇಕ್ ಪ್ಯಾಡೆಲ್ಲ ಹೋಗಿದೆ. ಆದರೆ ನನ್ನ ಗಾಡಿಗೆ ಇದುವರೆಗೂ ಬ್ರೇಕ್ ಪ್ಯಾಡ್ ಹೋಗಿಲ್ಲ. ಬ್ರೇಕ್ ಪ್ಯಾಡ್ ತೋರಿಸ್ತೀನಿ ನೋಡಿ, ಈ ಥರ ಬ್ರೇಕ್ ಪ್ಯಾಡುಗಳು ಹೋಗಿಲ್ಲ. ಇದು ಬ್ರೇಕ್ ಪ್ಯಾಡ್ ಏನಕ್ಕೆ ಹೋಗಿಲ್ಲ ನನ್ನ ಗಾಡೀಲಿ ಅಂತ ಹೇಳೋದಾದರೆ, ನಾನು ಗಾಡೀಲಿ ಆದಷ್ಟು ಸ್ಪೀಡಾಗಿ ಹೋಗಿ ಬ್ರೇಕ್ನ ಹಿಡಿಯೋಕ್ಕೆ ಹೋಗಲ್ಲ. ಸ್ಟಾರ್ಟಿಂಗು ಎಲ್ಲರೂ ಮಾಡೋ ತಪ್ಪದೆ, ನಾವು 60-70ರಲ್ಲಿ ಹೋಗ್ತಾಯಿದ್ವಿ, ಸಡನ್ನಾಗಿ ಬ್ರೇಕ್ ಹಿಡಿದ್ರೆ ಬೇಗ ಹೊಗೆ ಹಾಕ್ಸ್ಕೊಳ್ಳುತ್ತೆ ಬ್ರೇಕ್ ಪ್ಯಾಡ್ ಅಂತ ಹೇಳ್ಬೋದು. ನಾನು ಇದರಲ್ಲೇ ಕಂಟ್ರೋಲ್ ಮಾಡ್ಕೊಳ್ತೀನಿ. ಇವಾಗ ಎಕ್ಸಿಲೇಟರ್ ಇರುತ್ತೆ, ಇದು ಇವಾಗ ನೋಡಿ ಗಾಡಿ ಹೋಗ್ತಾ ಇರುತ್ತಲ್ವ, ಇದರಲ್ಲೇ ನಾನು ಕಂಟ್ರೋಲ್ ಮಾಡ್ಕೊಳ್ತೀನಿ. ಇದು ರಿವರ್ಸ್ ಮಾಡಿದ್ರೆ ರೀಜನ್ರೇಟ್ ಆಗುತ್ತೆ ಪವರ್, ಅಂದರೆ ರೀಜನ್ರೇಟು ಆಗುತ್ತೆ ಮತ್ತು ಬ್ರೇಕ್ ಹಿಡ್ದಂಗೂ ಆಗುತ್ತೆ ಗಾಡಿ. ಈ ಬ್ರೇಕ್ನ ನಾನು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ, ಇದನ್ನು ರಿವರ್ಸ್ ಮಾಡ್ತೀನಿ. ಎಕ್ಸಿಲೇಟರ್ ಏನಿದೆ ಅದನ್ನು ರಿವರ್ಸ್ ಮಾಡಿದಾಗ ಏನಾಗುತ್ತೆ, ಅದು ಗಾಡಿ ಸ್ಲೋ ಆಗುತ್ತೆ. ಆವಾಗ ಬ್ರೇಕ್ನ ಸ್ಲೋ ಆಗಿ ಹಿಡಿತೀನಿ, ಆವಾಗ ನಮ್ಮ ಬ್ರೇಕ್ ಪ್ಯಾಡು ಬೇಗ ಹಾಳಾಗಲ್ಲ. ಇನ್ನೂ ಒಂದು ಐದಾರು ಸಾವಿರ ಕಿಲೋಮೀಟ್ರ್ವರೆಗೂ ನನಗೆ ಬ್ರೇಕ್ ಪ್ಯಾಡ್ ಹೋಗಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಗಾಡಿದು. ಮತ್ತು ಈ ಗಾಡಿ ಎಲ್ಲಿ ನನಗೆ ಇಷ್ಟ ಆಗಿದ್ದ ಫೀಚರ್ಸ್ಗಳು, ಇವಾಗ ಪ್ರಾಬ್ಲಮ್ಗಳೇನಿದೆ ಅದು ಹೇಳಿದ್ದೀನಿ, ಇಷ್ಟ ಆಗಿದ್ದ ಫೀಚರ್ಸ್ಗಳು ಹೇಳ್ತೀನಿ. ಕ್ರೂಸ್ ಕಂಟ್ರೋಲ್ ಅಂತ ಇದೆ ನೋಡಿ. ಕ್ರೂಸ್ ಕಂಟ್ರೋಲ್ ನನಗೆ ಇಷ್ಟ ಆಗಿದ್ದು, ಯಾಕಂದರೆ ತುಂಬ ಹೈವೇಗಳಲ್ಲಿ ನಾನು ಹೋಗ್ತಾಯಿದ್ದೆ. ಇವಾಗ ನೈಸ್ ರೋಡಲ್ಲಿ ಓಡಿಸೋದಾಗಲಿ ಮತ್ತು ಹೈವೇಗಳಲ್ಲಿ ಓಡಿಸ್ಬೇಕಾದ್ರೆ ಈ ಕ್ರೂಸ್ ಕಂಟ್ರೋಲ್ನ ನಾವು ಇವಾಗ ಒಂದು 70ರಲ್ಲಿ ಹೋಗ್ತಾ ಇರ್ತೀವಿ, 60ರಲ್ಲಿ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಈ ಕ್ರೂಸ್ ಕಂಟ್ರೋಲ್ ಆನ್ ಮಾಡಿಬಿಟ್ರೆ ನಾವು ಆರಾಮಾಗಿ ಎಕ್ಸಿಲೇಟರೇ ಬಿಟ್ಬಿಟ್ಟು ಆರಾಮಾಗಿ ಹೋಗ್ಬೋದು ಗಾಡಿ. ಅದೇ ಆಟೋಮೆಟಿಕ್ ಹೋಗ್ತಾ ಇರುತ್ತೆ, ಗಾಡಿ ಮೂವ್ ಆಗ್ತಾ ಇರುತ್ತೆ. ಅದೊಂದು ಬೆನಿಫಿಟ್ ಇಷ್ಟ ಆಯಿತು. ಮತ್ತು ಇದು ಹಿಲ್ ರೋಡ್ ಅಂತ ಇದೆ. ಇವಾಗ ಅಪ್ಪಲ್ಲಿ ಹೋಗ್ತಾ ಇರ್ತೀವಿ, ಅಪ್ಪಲ್ಲಿ ಹೋಗ್ತಾ ಇದ್ದಾಗ ಗಾಡಿ ಸಡನ್ನಾಗಿ ನಾವು ಬ್ರೇಕ್ ಬಿಟ್ಟರು ಹಿಂದೆ ಬರಲ್ಲ, ರಿವರ್ಸ್ ಬರಲ್ಲ, ಹಿಂದೆ ಮೂವ್ ಆಗಲ್ಲ. ಅದೊಂದು ಆಪ್ಷನ್ ಇಷ್ಟ ಆಯಿತು. ಮತ್ತು ರೇಂಜು, ಮೇನಾಗಿ ರೇಂಜ್ ಹೇಳ್ಬೇಕಾಗಿರೋದು, ಕಂಪ್ನಿಯವ್ರು ಹೇಳಿರೋ ರೇಂಜು ನನಗೆ ಕೊಡ್ತಾ ಇದೆಯಾ ಅಂತ ರೇಂಜು. ಇವಾಗ 100% ಚಾರ್ಜ್ ಮಾಡಿದ್ರೆ 140 ಕಿಲೋಮೀಟ್ರು ಬರುತ್ತೆ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ ನಾರ್ಮಲ್ ಮೋಡಲ್ಲಿ. ಇಕೋ ಮೋಡಲ್ಲಿ ನಿಮಗೆ ತೋರಿಸ್ತೀನಿ ಇಲ್ಲಿ. ಇಕೋ ಮೋಡಲ್ಲಿ 180 ಕಿಲೋಮೀಟ್ರು, ಇವಾಗ 92%ಗೆ 167 ತೋರಿಸ್ತಾ ಇದೆ. 80% ಅಂತ 180 ಕಿಲೋಮೀಟ್ರ್ ಅಂತ ಬರುತ್ತೆ 100%ಗೆ. ನನಗೆ ಇವಾಗ ರೇಂಜ್ ಹೆಂಗೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ನಾರ್ಮಲ್ ಮೋಡಲ್ಲೇ ಜಾಸ್ತಿ ನಾನು ಓಡಿಸೋದು. 140 ಕಿಲೋಮೀಟ್ರಿಗೆ 140 ಕಿಲೋಮೀಟ್ರ್ ಬರ್ತಾಯಿದೆ. ಅಂದರೆ ನಾನು ಸಿಂಗಲ್ಲು ಓಡಾಡೋದು ಡೈಲಿ, ಡಬಲ್ ಯಾರೂ ಇಲ್ಲ. ಯಾವ್ದಾದ್ರು ಲಗೇಜ್ ಇಕ್ಕೊಳ್ತೀನಿ ಅಷ್ಟೇ, ಮುಂದೆಗಡೆ ಪೋರ್ಟರಲ್ಲಿ ಡೆಲಿವರಿ ಮಾಡಬೇಕಾದ್ರೆ ಆ ಪ್ಯಾಕೇಜ್ಗಳು ಇಕ್ಕೊಳ್ತೀನಿ ಅಷ್ಟೇ. ಅಂದರೆ ಬೈಕ್ ಟ್ಯಾಕ್ಸಿ ಮಾಡೋದಾದರೆ, ಅಂದರೆ ಬೈಕ್ ಟ್ಯಾಕ್ಸಿ ಮಾಡೋರಿಗೆಲ್ಲ ಸ್ವಲ್ಪ ರೇಂಜ್ ಕಮ್ಮಿ ಬರುತ್ತೆ, ಅಂದರೆ ಡಬಲ್ ಓಡಾಡೋರಿಗೆ ರೇಂಜ್ ಕಮ್ಮಿ ಬರುತ್ತೆ. ಒಂದೆರಡು ಸಲ ನಾನು ಡಬಲ್ ಓಡಾಡಿದ್ದೀನಿ, ಆವಾಗ ಒಂದು 10 ಕಿಲೋಮೀಟ್ರ್ ರೇಂಜ್ ಕಮ್ಮಿ ಬಂದಿದೆ. ಅದು ಬಿಟ್ಟರೆ ರೇಂಜಲ್ಲಿ ಏನೂ ಪ್ರಾಬ್ಲಮ್ ಬಂದಿಲ್ಲ. ನೆಕ್ಸ್ಟ್ ಹೇಳಬೇಕಾದ್ರೆ ಈ ಗಾಡೀಲಿ ಚಾರ್ಜಿಂಗ್ ಪ್ರಾಬ್ಲಮ್, ಅಂದರೆ ಚಾರ್ಜಿಂಗ್ ಸ್ಟೇಷನ್ ಪ್ರಾಬ್ಲಮ್ಗಳು ತುಂಬ ಇದೆ. ಅಂದರೆ ಇವಾಗ ಬೆಂಗಳೂರಲ್ಲಿ ಎಲ್ಲ ಕಡೆಯೂ ಚಾರ್ಜಿಂಗ್ ಸ್ಟೇಷನ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಚಾರ್ಜಿಂಗ್ ಸ್ಟೇಷನ್ಸ್ ಇಲ್ಲಿ ಮೊಬೈಲಲ್ಲಿ ಕಾಣಿಸ್ತಾ ಇರ್ಬೋದು, ಒಂದು 100 ಕಡೆ ಇರ್ಬೋದು. ಇದರಲ್ಲಿ ಎಲ್ಲ ಅರ್ಧಕ್ಕರ್ಧ ಫುಲ್ಲು ವರ್ಕೇ ಆಗ್ತಾಯಿಲ್ಲ, ಎಲ್ಲ ಮೇಂಟೆನೆನ್ಸು ಮತ್ತು ಕರೆಂಟ್ ಬಿಲ್ ಕಟ್ತಾ ಇರೋದು, ಹೊಗೆ ಹಾಕ್ಸ್ಕೊಂಡಿರೋದು. ಇವಾಗ ಗನ್ಗಳು ಬರ್ತವೆ ಈಗ ಚಾರ್ಜಿಂಗ್ ಹಾಕ್ಬೇಕಾದ್ರೆ. ಇಲ್ಲಿ ಇಲ್ಲಿ ಚಾರ್ಜಿಂಗ್ ಗನ್ಗಳೆಲ್ಲ ಎಲ್ಲ ಕಡೆಯೂ ಹೊಗೆ ಹಾಕ್ಸ್ಕೊಂಡಿದೆ. ತುಂಬ ಕಡೆ ಹೋದ ಕಡೆ ಎಲ್ಲನೂ 4-5 ಚಾರ್ಜಿಂಗ್ ಪಾಯಿಂಟ್ ಇರುತ್ತೆ, ಅಂದರೆ ಫಾಸ್ಟ್ ಚಾರ್ಜಿಂಗ್ ಇರುತ್ತೆ, ಹೈಪರ್ ಇರುತ್ತೆ. ಹಾಕಿದ್ರೆ ವರ್ಕೇ ಆಗಲ್ಲ, ಯಾವುದೂ ವರ್ಕ್ ಆಗೋದು. ಈ ಚಾರ್ಜಿಂಗ್ ಸ್ಟೇಷನ್ನ ಮೇಂಟೈನ್ ಮಾಡಿಲ್ಲ. ಸ್ಟಾರ್ಟಿಂಗಲ್ಲಿ ಎಲ್ಲ ಕಡೆ ಚಾರ್ಜಿಂಗ್ ಸ್ಟೇಷನ್ ವರ್ಕ್ ಆಗ್ತಾಯಿತ್ತು, ಇವಾಗ ಇವಾಗ ಮೇಂಟೈನೇ ಮಾಡ್ತಾಯಿಲ್ಲ, ಯಾರೂ ರಿಪೇರಿನೂ ಮಾಡ್ತಾಯಿಲ್ಲ ಬಂದಲ್ಲಿ. ಅದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಬೆಂಗಳೂರಲ್ಲಿ ಧೈರ್ಯವಾಗಿ ಎಲ್ಲ ಕಡೆಯೂ ಓಡಾಡ್ಬೋದು ಚಾರ್ಜಿಂಗ್ ಸ್ಟೇಷನ್ ಇದ್ದರೆ, ಇಲ್ಲಾಂದರೆ ಓಡಾಡೋಕ್ಕೆ ತುಂಬ ಕಷ್ಟ ಇರುತ್ತೆ ಈ ಗಾಡೀಲಿ. ನೆಕ್ಸ್ಟು ಮನೆಯಲ್ಲಿ ಚಾರ್ಜ್ ಹಾಕಿದ್ರೆ ಇವಾಗ 0 to 100% charge ಆಗಬೇಕು ಅಂದರೆ ಎಷ್ಟು ಕರೆಂಟ್ ಬಿಲ್ ಬರುತ್ತೆ ಅಂತ ಹೇಳೋದಾದರೆ, ಈ ಗಾಡಿದು ಬಂದು 4 ಕಿಲೋವ್ಯಾಟ್ ಬ್ಯಾಟ್ರಿ, ಅಂದರೆ 1 ಕಿಲೋವ್ಯಾಟ್ಗೆ 7.5 ರೂಪಾಯಿ ಇದೆ ಗೌರ್ಮೆಂಟ್ ವ್ಯಾಲ್ಯೂ, ಅಂದರೆ ಎಲೆಕ್ಟ್ರಿಸಿಟಿ ಬಿಲ್ಲು 7.5 ರೂಪಾಯಿ ಇದೆ. 4 ಕಿಲೋವ್ಯಾಟು ಅಂದರೆ 100 ಕಿಲೋವ್ಯಾಟು ಚಾರ್ಜ್ ಮಾಡಿದ್ರೆ 30 ರೂಪಾಯಿ ಚಾರ್ಜ್ ಬರುತ್ತೆ ಡೈಲಿ. ನಾನು ಆಲ್ಮೋಸ್ಟ್ ಆಲು ಒಂದು 60% ಖಾಲಿಯಾಗಿರುತ್ತೆ, 60ರಿಂದ 70% ಡೈಲಿ ಖಾಲಿಯಾಗಿರುತ್ತೆ. ನಾನು ಒಂದು 4 ಅವರ್ಸ್ ಚಾರ್ಜ್ ಹಾಕ್ತೀನಿ, ನಂದೊಂದು 15 ರೂಪಾಯಿ ಬರ್ಬೋದು ಅಷ್ಟೇ ದಿನಕ್ಕೆ ಚಾರ್ಜಿಂಗು. ಅಂದರೆ ಒಂದು ಅರ್ಧ 3-3.5 ಅವರ್ ಅಷ್ಟೇ ನಾನು ಚಾರ್ಜ್ ಹಾಕೋದು. ಇಂಟು 30 ದಿನ ಅಂದ್ರೂ ನನಗೆ 400, 350ರಿಂದ 400 ರೂಪಾಯಿ ನನಗೆ ಅಷ್ಟೇ ಕರೆಂಟ್ ಬಿಲ್ ಬರ್ತಾ ಇರೋದು. ಇದ್ರದ್ದು ಒಂದು 6-7 ತಿಂಗಳಿಂದ ನಾನು ನೋಡ್ತಾ ಇರೋದು ಕರೆಂಟ್ ಬಿಲ್ಲು ಒಂದು 400, 450, ಜಾಸ್ತಿ ಅಂದರೆ 400 ರೂಪಾಯಿ ಬಂದಿದೆ. 450 ಇದುವರೆಗೂ ಬಂದಿಲ್ಲ, 300 ರೂಪಾಯಿ ಜಾಸ್ತಿ ಬಂದಿದೆ ಎವ್ರಿ ಮಂತು. ನಾವು ಮನೇಲಿ ಯೂಸ್ ಮಾಡೋದು ಬಿಟ್ಟು 300 ರೂಪಾಯಿ ಬಂದಿದೆ. ಇದಿಷ್ಟು ಈ ಗಾಡಿದು ಚಾರ್ಜಿಂಗ್ದು ಬಗ್ಗೆ ತಿಳಿಸ್ಕೊಟ್ಟೆ. ಮತ್ತು ನೆಕ್ಸ್ಟು ಗಾಡಿ ತಗೋಬೇಕು ಅಂತ ಇದ್ದರೆ EMI ಯಾವ ಥರ, ಡೌನ್ ಪೇಮೆಂಟ್ ಯಾವ ಥರ ಅನ್ನೋದನ್ನ ಹೇಳಬೇಕು ಅಂದರೆ, ಈ ಗಾಡಿದು ನಾನು ತಗೊಂಡಾಗ ಆ ಟೈಮಲ್ಲಿ 1,62,000, 1,62,000 ಆಗಿತ್ತು. ಇವಾಗ ಕಮ್ಮಿ ಆಗಿದೆ ಗಾಡಿ. ನಾವು ತಗೊಂಡು 2 ತಿಂಗಳಾದಮೇಲೆ ಗಾಡಿ ವ್ಯಾಲ್ಯೂನೇ ಕಮ್ಮಿ ಮಾಡಿಬಿಟ್ರು 20,000. ನನಗೆ ಇದರಲ್ಲಿ 41,000 ರೂಪಾಯಿ ನಾನು ಡೌನ್ ಪೇಮೆಂಟ್ ಮಾಡಿದ್ದೆ, ಓಕೆನಾ? 41,000 ಡೌನ್ ಪೇಮೆಂಟ್ ಮಾಡಿದ್ದೆ. 1,20,000ಗೆ ನನಗೆ ಲೋನ್ ಮಾಡಿದ್ರು, ಅಂದರೆ 34 ತಿಂಗಳು ಲೋನ್ ಮಾಡಿದರು. 34 ತಿಂಗಳಿಗೆ 4,600 ರೂಪಾಯಿ ತಿಂಗಳು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಎವ್ರಿ ಮಂತು 4,600 ರೂಪಾಯಿ ನಾನು EMI ಕಟ್ತಾಯಿದ್ದೀನಿ. 34 ತಿಂಗಳು ಕಟ್ಟಬೇಕು. ನಿಮ್ಗೆ ಆಪ್ಷನ್ ಇದೆ, 12 ತಿಂಗಳಾರು ತೊಗೋಬೋದು, 6 ತಿಂಗಳಾರು ತೊಗೋಬೋದು. ಇಂಟ್ರೆಸ್ಟ್ ಬಂದು ನಮಗೆ ಫಿಕ್ಸ್ಡ್ ಇಂಟ್ರೆಸ್ಟ್ ಅಂತ ಹಾಕ್ತಾರೆ, ನಿಮಗೆ 8% ಹಾಕ್ತಾಯಿದ್ದಾರೆ. ಅಂದರೆ 7 to 8% ಬರ್ತಾಯಿದೆ ನನಗೆ ಇಂಟ್ರೆಸ್ಟು. ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಥರ ಇದೆ. ಎಲೆಕ್ಟ್ರಿಕ್ ಗಾಡಿಗೆ ಸ್ವಲ್ಪ ಸಬ್ಸಿಡಿ ಎಲ್ಲ ಕೊಡ್ತಾಯಿದ್ರು, ಆವಾಗ ಸಬ್ಸಿಡಿ ಎಲ್ಲ ಕಳೆದೂ ನನಗೆ ಇಷ್ಟ ಆಗಿತ್ತು ಅಮೌಂಟು. ಮತ್ತು ಇವಾಗ ಈ ಗಾಡಿ ವ್ಯಾಲ್ಯೂ 1,45,000 ಏನೋ ಇದೆ, 20,000ನೂ ಕಮ್ಮಿ ಏನೋ ಆಗಿದೆ ನಾನು ತಗೊಂಡ ವ್ಯಾಲ್ಯೂಗಿಂತ. ಡೌನ್ ಪೇಮೆಂಟ್ ನೀವು ಇವಾಗ ಒಂದು 40,000 ಮಾಡಿದ್ರು ನಿಮಗೆ ಒಂದು ಆರಾಮಾಗಿ 3,000-3,500 ರೂಪಾಯಿ EMIವರೆಗೂ ಹಾಕ್ಸ್ಕೋಬೋದು. 34 ತಿಂಗಳಿಗೆ ಆ ಥರ ಮಾಡ್ಕೋಬೋದು. ನಿಮ್ಗೆ ಬಂದಿದ್ದು ನಿಮ್ಮ ಆಪ್ಷನ್ ಯಾವ ಥರ, ನೀವು ಯಾವ ಥರ ಕಟ್ಟೋ ಕೆಪಾಸಿಟಿ ಇದೆ ಅನ್ನೋ ಥರ ಮಾಡ್ಕೋಬೋದು. ನಾನು ತಿಂಗಳಿಗೆ 6,000 ರೂಪಾಯಿ ಪೆಟ್ರೋಲ್ಗೆ ಖರ್ಚು ಮಾಡ್ತಿದ್ದೆ ಆ್ಯಕ್ಟಿವಾ ಗಾಡೀಲಿ, ನನ್ನ ಆ್ಯಕ್ಟಿವಾ ಗಾಡಿಗೆ. ಅದೇ ದುಡ್ಡನ್ನ ಇವಾಗ EMI ಕಟ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೂ ನನಗೆ 1,500 ಎಕ್ಸ್ಟ್ರಾನೇ ಸೇವ್ ಆಗ್ತಾಯಿದೆ. ಓಕೆ, ಈ ಗಾಡಿ ತಗೋಬೋದಾ ಬೇಡವಾ ಅನ್ನೋದು ಅಂತ ಹೇಳೋದಾದರೆ, ಈ ಗಾಡಿನ ನೀವು ಖಂಡಿತ ತಗೋಬೋದು. ಡೈಲಿ ಒಂದು 70ರಿಂದ 100, 120 ಕಿಲೋಮೀಟ್ರ್ವರೆಗೂ ಓಡಿಸ್ತೀನಿ ಅಂತ ಹೇಳಿದ್ರೆ ಅಂಥವ್ರಿಗೆ ಈ ಗಾಡಿ ವರ್ತ್ಫುಲ್ ಅಂತ ಹೇಳ್ಬೋದು. ಒಂದು ಅಮೌಂಟ್ನ ಸೇವ್ ಮಾಡ್ಬೋದು. 80,000 ಕಿಲೋಮೀಟ್ರ್ವರೆಗೂ ನಿಮಗೆ ಯಾವುದೇ ಥರ ಭಯ ಇರಲ್ಲ. ಅಂದರೆ ಸರ್ವೀಸು ಫ್ರೀಯಾಗಿ ಇರುತ್ತೆ. ಅಂದರೆ ಬ್ಯಾಟ್ರಿ ಹೋದರೂ ಮೋಟ್ರ್ ಹೋದ್ರೂ ನಿಮಗೆ ಫ್ರೀಯಾಗಿ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಅದೊಂದು ಧೈರ್ಯದಲ್ಲಿ ನೀವು ತಗೋಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ 80,000 ಕಿಲೋಮೀಟ್ರ್ ಒಳಗೆ ನಿಮ್ಮದು ಬ್ಯಾಟ್ರಿ ಹೊಗೆ ಹಾಕ್ಸ್ಕೊಳ್ತು ಅಂದರೆ ಅವರು ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಮಾಡ್ತಾರೆ. ಅದೊಂದೇ ಹೈಯೆಸ್ಟ್ ಕಾಸ್ಟ್ಲಿ ಇರೋದು ಬ್ಯಾಟ್ರಿ. ಇನ್ನು ಬೇರೆ ಎಲ್ಲ ಪಾರ್ಟ್ಸ್ಗಳು ನಿಮಗೆ ಎಲ್ಲ ಗಾಡೀಲೂ ಬಂದೇ ಬರುತ್ತೆ ಪ್ರಾಬ್ಲಮ್ಮು. ಪೆಟ್ರೋಲ್ ಗಾಡಿ ತಗೊಂಡ್ರು ಅಷ್ಟೇ ನಿಮಗೆ ಎಲ್ಲದರಲ್ಲೂ ಸರ್ವಿಸ್ ಮಾಡಿಸ್ಲೇಬೇಕಾಗುತ್ತೆ. ನಿಮಗೆ ಇವಾಗ ಗಾಡಿ 70-80 ಸಾವಿರ ಓಡಿಸಿದ ಮೇಲೆ ಗಾಡಿಗಳು ಕೆಲವೊಂದು ಬೋರ್ ಬಂದ್ಬಿಡುತ್ತೆ, ಅಂದರೆ ಗಾಡಿ ಇಂಜಿನ್ ಸೀಸ್ ಆಗೋಗುತ್ತೆ. ಆವಾಗ ನಿಮ್ಗೆ ಸರ್ವಿಸ್ ಬಂದೇ ಬರುತ್ತಲ್ವ. ಅದೇ ಥರನೇ ಕೆಲವೊಂದು ಪಾರ್ಟ್ಸ್ಗಳು ಬಂದೇ ಬರುತ್ತೆ, ಅದು ಸರ್ವಿಸ್ ಮಾಡಿಸ್ಬೇಕು. ಅದು ಪೆಟ್ರೋಲ್ ಗಾಡಿ ಆಗಲಿ ಎಲೆಕ್ಟ್ರಿಕ್ ಗಾಡಿ ಆಗಲಿ ಅದು ಸರ್ವಿಸ್ ಮಾಡಿಸ್ಬೇಕು. ಮೇಜರಾಗಿ ಇದರಲ್ಲಿ ಬ್ಯಾಟ್ರಿ 80,000 ಕಿಲೋಮೀಟ್ರು ಮತ್ತು 8 ವರ್ಷವರೆಗೂ ನಿಮಗೆ ವ್ಯಾರಂಟಿ ಕೊಟ್ಟಿರೋದ್ರಿಂದ ಇವಾಗ ತಗೊಳ್ಳೋರ್ಗೆ ಹೇಳ್ತಾ ಇರೋದು, ನಿಮಗೆ ಆ ವ್ಯಾರಂಟಿವರೆಗೂ ನಿಮಗೆ ಕ್ಲೈಮ್ ಮಾಡ್ಕೋಬೋದು, ಆರಾಮಾಗಿ ಬ್ಯಾಟ್ರಿ ಚೇಂಜ್ ಮಾಡ್ಕೊ ಯೂಸ್ ಮಾಡ್ಬೋದು. ನಾವು ಮೊದಲೇ ಹೇಳ್ದಂಗೆ ಇಂಡಿಯಾದಲ್ಲಿ ತಯಾರಾಗಿರೋ ಚೈನಾ ಸೆಟ್ ಥರ, ಚೈನಾ ಮೊಬೈಲ್ ಯಾವ ಥರ ಸ್ಟಾರ್ಟಿಂಗಲ್ಲಿ ಬಂದಾಗ ದೊಡ್ಡದಾಗಿ ಸೌಂಡ್ ಮಾಡ್ತು ಅಂದರೆ ಕೆಳಗಡೆ ಎಷ್ಟೇ ಬಿದ್ದರೂ ಏನೂ ಆಗ್ತಾಯಿರಲಿಲ್ಲ ಚೈನಾ ಸೆಟ್ಗಳು, ಮತ್ತೆ ಮತ್ತೆ ಚೆನ್ನಾಗಿ ಯೂಸ್ ಆಗ್ತಿತ್ತು. ಕೆಲವೊಂದು ಬಿದ್ದರೆ ಒಡೆದೋದ್ರೆ ಅದೇ ಥರ ಹೋಗ್ಬಿಡ್ತಾಯಿತ್ತು. ಅಂದರೆ ನಿಮ್ಮ ಕೈಯಲ್ಲಿ ಯಾವ ಥರ ಬಾಳಿಕೆ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲೆಕ್ಟ್ರಿಕ್ ಗಾಡಿ. ನೀವು ಯಾವ ಥರ ಯೂಸ್ ಮಾಡ್ತೀರಾ ಆ ಗಾಡಿ ಬಾಳಿಕೆ ಬರುತ್ತೆ, ಇದು ಆ ಥರ ಅಂತ ಹೇಳ್ಬೋದು. ಮತ್ತು ಸರ್ವಿಸ್ ಒಂದು ಬಿಟ್ಟರೆ ಬೇರೆ ಯಾವುದೂ ಥರ ಇದರಲ್ಲಿ ಪ್ರಾಬ್ಲಮ್ ಇಲ್ಲ ನನಗನ್ಸಿದ ಪ್ರಕಾರ. ಬೇರೆ ಎಲ್ಲ ಪ್ರಾಬ್ಲಮ್ಗಳು ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ತಾಯಿದ್ದಾರೆ ಕಂಪ್ನಿಯವರು. ನಾನು ಯಾವುದೇ ಥರ ಇದನ್ನು ಕಂಪ್ನಿನ ಪ್ರಮೋಟ್ ಮಾಡ್ತಾಯಿಲ್ಲ, ನೀವು ಗಾಡಿ ತಗೊಳ್ಳಿ ಅಂತ. ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ಮೊದಲೇ ಹೇಳ್ತಾ ಇದ್ದೀನಿ, ನಾನು ಹೇಳದೆ ಅಂತ ಗಾಡಿ ಯಾರೂ ತಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಯಾವ ಥರ ಗಾಡಿ ಇಷ್ಟ ಆಗುತ್ತೆ ಆ ಥರ ಗಾಡಿ ತಗೊಳ್ಳಿ. ಇವಾಗ ತುಂಬ ಅಂದರೆ ತುಂಬ ಎಲೆಕ್ಟ್ರಿಕ್ ಗಾಡಿಗಳು ಬಂದಿದೆ, ಅದರಲ್ಲಿ ಟಾಪ್ ಮಾಡಲ್ ಇವಾಗ ಓಲಾದಲ್ಲೇ ಹೋಗ್ತಾ ಇರೋದು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಗಾಡೀಲಿ ಯಾವ ಥರ ಪ್ರಾಬ್ಲಮ್ ಬಂತು, ಎಷ್ಟು ಕರೆಂಟ್ ಬಿಲ್ ಬರ್ತಾಯಿತ್ತು, ಎಷ್ಟು EMI ಕಟ್ತಾಯಿದ್ದೀನಿ, ಮತ್ತು ಮುಂದೆ ಪ್ರಾಬ್ಲಮ್ ಬರುತ್ತೆ ಬರೋಲ್ಲ ಅಂತಲ್ಲ, ಈ ಗಾಡೀಲಿ ಮುಂದೆ ಪ್ರಾಬ್ಲಮ್ ಬಂದಾಗ ಅದನ್ನು ಸರ್ವಿಸ್ ಮಾಡಿಸ್ಕೊಂಡು ಗಾಡಿನ ಮುಂದೆ ರನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಯಾಕಂದರೆ ನಾವು ನಮ್ಮ ಗಾಡಿನ ರನ್ ಮಾಡ್ತೀವಲ್ಲ, ರನ್ ಮಾಡ್ದೇ ಸುಮ್ಮನೆ ನಿಲ್ಲಿಸಿದರೆ ಪ್ರಾಬ್ಲಮ್ಮೇ ಬರೋಲ್ಲ. ಇವಾಗ ನಾವು ಡೈಲಿ ಒಂದು 100, 70, 80, 100 ಕಿಲೋಮೀಟ್ರ್ವರೆಗೂ ಓಡಿಸೋರಿಗೆ ಟೈರ್ ಸವದೇ ಸವಿಯುತ್ತೆ, ಬ್ರೇಕ್ ಪ್ಯಾಡ್ ಹೋಗೇ ಹೋಗುತ್ತೆ, ಮತ್ತು ಕೆಲವೊಂದು ವಯರ್ಗಳು ಪ್ರಾಬ್ಲಮ್ ಬಂದೇ ಬರುತ್ತೆ. ಅವೆಲ್ಲ ಮಾಡಿಸ್ಲೇಬೇಕು. ಯಾಕಂದರೆ ನಾವು ಗಾಡಿ ಓಡಿಸಿರ್ತೀವಿ, ಅದರಿಂದ ಸರ್ವಿಸ್ ತೊಗೊಂಡಿರ್ತೀವಿ, ಅದರಿಂದ ಗಾಡಿ ಪ್ರಾಬ್ಲಮ್ ಬಂದೇ ಬರುತ್ತೆ. ಆವಾಗ ಸರ್ವಿಸ್ ಒಂದು ಮಾಡಿಕೊಡೋದನ್ನ ಕಂಪ್ನಿಯವರು ಬೇಗ ಮಾಡಿಕೊಟ್ರೆ ಈಸಿಯಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಗಾಡಿ ಎಕ್ಸ್ಟ್ರಾ ಸೇಲ್ ಆಗುತ್ತೆ. ಇವಾಗ ಸೇಲ್ಸಲ್ಲಿರೋ ಇಂಟ್ರೆಸ್ಟ್ ಅವ್ರಿಗೆ ಸರ್ವಿಸ್ ಮಾಡೋದ್ರಲ್ಲೂ ತುಂಬ ಬಂದರೆ ಅದು ಗಾಡಿ ತುಂಬ ಇನ್ನೂ ಜಾಸ್ತಿ ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಕೆಲವೊಂದು ಕಡೆ ನಮ್ಮ ಗಾಡಿ ಏನಾದರೂ ಕೆಟ್ಟೋಗ್ಬಿಟ್ರೆ ಥ್ರೋ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಗಾಡಿ ಬುಕ್ ಮಾಡಿ ಪೋರ್ಟರ್ ಬುಕ್ ಮಾಡಿ ಆ ಗಾಡಿನ ಅದ್ರಲ್ಲಿ ಹಾಕ್ಕೊಂಡು ನಾವು ಶೋರೂಮ್ಗೆ ತೊಗೊಂಡೋಗ್ಬೇಕು. ಅದೇ ಕಂಪ್ನಿಯವರು ಎಲ್ಲರಿಗೂ ಅಂದರೆ ಈ ಸಣ್ಣ ಪುಟ್ಟ ಗ್ಯಾರೇಜಲ್ಲಿ ಇರೋರ್ಗು ಅವ್ರಿಗೂ ಈ ಟ್ರೈನಿಂಗ್ ಕೊಟ್ಟರೆ ಕಂಪ್ನಿ ಕಡೆಯಿಂದ, ಈ ಎಲೆಕ್ಟ್ರಿಕ್ ಗಾಡಿ ಯಾವ್ಯಾವ ಕಂಪ್ನಿಗಳಿದೆ ಅವರು ಈ ಎಲೆಕ್ಟ್ರಿಕ್ ಗಾಡಿನ ಯಾವ ಥರ ರಿಪೇರಿ ಮಾಡೋದು, ಯಾವ ಥರ ಸರ್ವಿಸ್ ಮಾಡೋದು ಅನ್ನೋದ್ರ ಬಗ್ಗೆನೂ ಸರ್ವಿಸ್ ಕೊಟ್ಬಿಟ್ರೆ, ಅಂದರೆ ಟ್ರೈನಿಂಗ್ ಕೊಟ್ಬಿಟ್ರೆ ಎಲ್ಲೇ ಗಾಡಿ ಕೆಟ್ಟೋದ್ರೂ ಏನೇ ಆದ್ರೂ ನಮಗೆ ಭಯ ಇರಲ್ಲ, ಗಾಡಿ ಕೆಟ್ಟೋಗ್ಬಿಟ್ಟಿದೆ, ನಿಂತೋಗ್ಬಿಟ್ಟಿದೆ, ಏನು ಮಾಡೋದು ಅಂತ. ಯಾಕಂದರೆ ಸಣ್ಣ ಪುಟ್ಟ ಗ್ಯಾರೇಜಲ್ಲೂ ಇದನ್ನ ಸರ್ವಿಸ್ ಮಾಡೋದು ಮತ್ತು ಆಕ್ಸೆಸರೀಸ್ಗಳು, ಸ್ಪಾರ್ಟ್ಸ್ಗಳೆಲ್ಲ ಸಿಗೋದು ಸ್ಟಾರ್ಟ್ ಆಗಿಬಿಟ್ರೆ ನಮಗೆ ಈಗ ಎಲೆಕ್ಟ್ರಿಕ್ ಗಾಡಿ ತಗೊಳ್ಳೋಕ್ಕೆ ಇಂಡಿಯಾದಲ್ಲಿ ಇನ್ನೂ ಜಾಸ್ತಿ ಜನ ಇಷ್ಟಪಡ್ತಾರೆ ಮತ್ತು ಸರ್ವಿಸ್ಗೂ ಹೆದ್ರುಕೊಳ್ಳಲ್ಲ. ಆ ಶೋರೂಮಲ್ಲಿ ಇಲ್ಲ ಅಂದರೆ ನಾವು ಹೊರಗಡೆ ಮಾಡಿಸ್ಕೊಳ್ತೀವಿ ಅನ್ನೋ ಧೈರ್ಯನೂ ಕೂಡ ಬಂದು ಗಾಡಿನ ತಗೊಳ್ಳೋ ಇನ್ನೂ ಜಾಸ್ತಿ ಜನ ಮುಂದಾಗ್ತಾರೆ ಅಂತ ಹೇಳ್ಬೋದು. ಇದಾಗಿತ್ತು ಓಲಾ ಗಾಡಿ ಸೆಕೆಂಡ್ ಜನ್ರೇಷನ್ ಬಗ್ಗೆ ಒಂದು ಸಣ್ಣ ರಿವ್ಯೂ ವಿಡಿಯೋ. ಈ ವಿಡಿಯೋ ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿರೋ ವಿಡಿಯೋ. ಬೇರೆ ಗಾಡಿ ಬಗ್ಗೆ ಆಗಲಿ, ಬೇರೆ ಅವ್ರು ತಗೊಂಡಿರೋ ಓಲಾ ಸೆಕೆಂಡ್ ಜನ್ರೇಷನ್ ಗಾಡಿಗಳ ಬಗ್ಗೆ ಆಗಲಿ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಬೇರೆ ಗಾಡಿ ಒಂದೊಂದು ಗಾಡಿ ಒಂದೊಂದು ಥರ ಇರುತ್ತೆ. ಇವಾಗ ಒಂದೊಂದು ಮೊಬೈಲ್ದು, ಇವಾಗ ನೀವು ಈ ಫೋನ್ ತೊಗೊಂಡಿದ್ದೀರಾ ಅಂದರೆ ಐಫೋನ್ ಆಗಲಿ ಯಾವೇ ಫೋನು ಆಗ ಆ ಮೊಬೈಲಲ್ಲಿ ಒಂದೊಂದು ಪ್ರಾಬ್ಲಮ್, ಒಂದೊಂದು ಮೊಬೈಲಲ್ಲಿ ಒಂದೊಂದು ಥರ ಪ್ರಾಬ್ಲಮ್ ಬರುತ್ತೆ. ಒಂದು ಫೋನ್ ಚೆನ್ನಾಗಿರ್ಬೋದು, ಒಂದು ಫೋನ್ ಹಾಳಾಗಿರ್ಬೋದು, ಆ ಥರ ಹೇಳ್ತಾ ಇರ್ತೀರಿ. ಈ ಗಾಡಿ ಚೆನ್ನಾಗಿ ರನ್ ಆಗ್ತಾ ಇರ್ಬೋದು, ಇನ್ನೊಂದು ಗಾಡಿ ಇದೇ ಥರ ಕಲರು ಇದೇ ಥರ ಸೆಕೆಂಡ್ ಜನ್ರೇಷನ್ ಗಾಡಿ ಹಾಳಾಗಿ ಹೋಗ್ಬೋದು. ಯಾಕಂದರೆ ಎಲೆಕ್ಟ್ರಿಕ್ ಗಾಡೀಲಿ ಹೇಳೋಕ್ಕಾಗಲ್ಲ, ಪೆಟ್ರೋಲ್ ಗಾಡೀಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಪೆಟ್ರೋಲ್ ಗಾಡಿ ಇವಾಗ ನೀವೇ ನೋಡಿದ್ದೀರಾ, ರಾಯಲ್ ಎನ್ಫೀಲ್ಡ್ ಹಿಮಾಲಯ ಆಗಿರ್ಬೋದು, KTM ಆಗಿರ್ಬೋದು, ತುಂಬ ವೀಡಿಯೋಗಳು ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಇವಾಗಲೂ ಸರ್ಚ್ ಮಾಡಿದ್ರೆ ಒಂದು ಗಾಡಿ ಬಂದ ಕ್ವಾಲಿಟಿ ಇನ್ನೊಂದು ಗಾಡಿಗೆ ಬರೋಲ್ಲ. ನೋಡಿ, ಹೋಗ್ತಾ ಹೋಗ್ತಾನೆ ಗಾಡಿ ಅರ್ಧಕ್ಕರ್ಧ ಕಟ್ಟಾಗಿ ಬಿದ್ದಿರೋದು ನೋಡಿದ್ದೀರ, ಆಕ್ಸಿಡೆಂಟ್ ಆದಾಗಲಾಗಲಿ ಹಂಗೆ ಹೋಗ್ತಾ ಹೋಗ್ತಾನೆ ಕಟ್ಟಾಗಿ ಬಿದ್ದಿರೋದು, ಹಿಮಾಲಯ ಗಾಡಿ ಕಾಲು ಕಿಸ್ಕ ಬಿದ್ದಿರೋದಾಗಿರಲಿ, ಆ ಥರ ಎಲ್ಲ ನೀವು ವೀಡಿಯೋಗಳು ನೋಡಿದ್ದೀರ. ಎಲ್ಲ ಗಾಡೀಲೂ ಪ್ರಾಬ್ಲಮ್ ಬಂದೇ ಬರುತ್ತೆ. ನೀವು ಧೈರ್ಯ ಮಾಡಿ ತಗೊಳ್ಳೋದು ಬೇಕಾಗಿದ್ದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಿಮ್ಮ ದುಡ್ಡು ನಿಮ್ಮ, ನೀವು ಗಾಡಿ ಓಡಿಸೋರು. ಅದರಿಂದ ನೀವು ನೋಡಿ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಗಾಡಿಗಳನ್ನ ತಗೋಬೇಕು ಅಂತಾರೆ ನೋಡಿ ತಗೊಳ್ಳಿ. ಎಲ್ಲ ಕಂಪ್ನಿಲೂ ಎಲ್ಲ ಗಾಡಿಲೂ ಕಂಪ್ಲೇಂಟ್ ಬಂದೇ ಬರುತ್ತೆ. ಪೆಟ್ರೋಲ್ ಗಾಡಿ ಆಗಲಿ ಎಲೆಕ್ಟ್ರಿಕ್ ಗಾಡಿ ಆಗಲಿ ಕಂಪ್ಲೇಂಟ್ಗಳು ಬಂದೇ ಬರುತ್ತೆ. ಆದರೆ ಸರ್ವಿಸ್ ಮಾಡೋ ವಿಧಾನ ಬಂದು ರಾಂಗ್ ಇದೆ. ಈ ಕಂಪ್ನಿ ನೋಡಿ, ಪೆಟ್ರೋಲ್ ಗಾಡಿಯಲ್ಲಿರೋರ್ದು ತುಂಬ ಅನುಭವ ಇರುತ್ತೆ, ತುಂಬ ಜನ ಸರ್ವಿಸ್ ಮಾಡೋರು ಇರ್ತಾರೆ, ಅದಕ್ಕೆ ಅವ್ರಿಗೆ ಭಯ ಇರಲ್ಲ, ಹೋದ ತಕ್ಷಣ ಸರ್ವಿಸ್ ಮಾಡಿಕೊಟ್ಬಿಡ್ತಾರೆ. ಆದರೆ ಈ ಓಲಾ ಗಾಡೀಲಾಗಲಿ ಈ ಕೆಲವೊಂದು ಎಲೆಕ್ಟ್ರಿಕ್ ಕಂಪ್ನಿಗಳಲ್ಲಾಗಲಿ ಹೋದ ತಕ್ಷಣ ಸರ್ವಿಸ್ ಮಾಡೋ ಕೆಪಾಸಿಟಿ ಅವ್ರಿಗೆ ಇನ್ನೂ ಇಲ್ಲ. ಸರ್ವಿಸ್ ಮಾಡೋ ಮೆಂಟಾಲಿಟಿಲಿ ಇರೋ, ಅಂದರೆ ಟ್ರೈನಿಂಗ್ ಕೊಟ್ಟಿರೋ ಹುಡುಗರು, ಮೆಂಟಾಲಿಟಿಲಿರೋ ಹುಡುಗರುಗಳು ಇನ್ನೂ ಜಾಸ್ತಿ ಜನ ಇಲ್ಲ. ಅದರಿಂದ ಈ ಪ್ರಾಬ್ಲಮ್ಗಳಿದೆ ಈ ಎಲೆಕ್ಟ್ರಿಕ್ ಗಾಡಿದು. ಆ ಎಲೆಕ್ಟ್ರಿಕ್ ಗಾಡಿಯವ್ರು ಏನಾದರೂ ಇದು ವಿಡಿಯೋ ನೋಡ್ತಾ ಇದ್ದರೆ, ಎಲೆಕ್ಟ್ರಿಕ್ ಕಂಪ್ನಿಯವ್ರು ಏನಾದ್ರು ಈ ವಿಡಿಯೋ ನೋಡ್ತಾ ಇದ್ದರೆ, ನೀವು ಫಸ್ಟು ಸರ್ವಿಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಆವಾಗ ಗಾಡಿನೂ ಇನ್ನೂ ಜಾಸ್ತಿ ಸೇಲ್ ಆಗುತ್ತೆ, ಇಂಡಿಯಾ ಫುಲ್ಲು ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನೂ ಆಫ್ಟರ್ 10 ಇಯರ್ಸ್ ಹೇಳೋಕ್ಕೋದ್ರೆ ಆಲ್ಮೋಸ್ಟ್ ಅಲ್ಲಿ ಇಂಡಿಯಾದಲ್ಲಿ ಫುಲ್ಲು ಎಲೆಕ್ಟ್ರಿಕ್ ಗಾಡಿದೇ ಹವಾ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರ ಇವಾಗ ಎಲೆಕ್ಟ್ರಿಕ್ ಗಾಡಿಗಳು ಗ್ರೋ ಆಗ್ತಾಯಿದೆ. ಯಾಕಂದರೆ ಇದರಿಂದ ಸೇವಿಂಗ್ಸ್ ತುಂಬ ಜಾಸ್ತಿ ಜನಕ್ಕೆ ಆಗ್ತಾಯಿದೆ. ರೀಸೇಲ್ ವ್ಯಾಲ್ಯೂ ಇದೆಯಾ ಅಂತ ಹೇಳೋದಾದರೆ ಇನ್ನೂ 5 ವರ್ಷ ರೀಸೇಲ್ ವ್ಯಾಲ್ಯೂ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ ಈ ಗಾಡಿದು. ಯಾಕಂದರೆ ಈ ಗಾಡಿದು ಇನ್ನೂ ಇಂಡಿಯಾದಲ್ಲಿ ಯಾವ ಥರ ಮಾರ್ಕೆಟಲ್ಲಿ ಲೀಡ್ ಮಾಡುತ್ತೆ ಅನ್ನೋದನ್ನು ಹೇಳೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ರೀಸೇಲ್ ವ್ಯಾಲ್ಯೂಯಲ್ಲಿ ರೀಸೇಲ್ ಮಾಡಿರೋರ್ದು ಇನ್ನೂ ಯಾರೂ ನೋಡೇ ಇಲ್ಲ ನಾ ಈ ಗಾಡಿ ತಗೊಂಡವ್ರದ್ದು. ನಾನೇ ಹೇಳೋ ಪ್ರಕಾರ ನಾನು ರೀಸೇಲ್ ಮಾಡ್ತೀನ, ಈ ಗಾಡಿನ ಮತ್ತೆ ಮಾರ್ಬಿಡ್ತೀನ ಅಂದರೆ ಮಾರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ 60,000 ಕಿಲೋಮೀಟ್ರ್ ಓಡಿದರೆ ನನ್ನ ಹಾಕಿರೋ ದುಡ್ಡುಗಿಂತ ಎಕ್ಸ್ಟ್ರಾ ಅಮೌಂಟ್ನೇ ನಾನು ತಗೋಬಿಟ್ಟಿರ್ತೀನಿ ಈ ಗಾಡೀಲಿ. ನನಗೆ ಲಾಭನೇ ಇರುತ್ತೆ ಅಂತ ಹೇಳ್ಬೋದು. 60,000 ಕಿಲೋಮೀಟ್ರ್ ಓಡಿಸಾದ್ಮೇಲೂ ಈ ಗಾಡಿ ಓಡಾಡ್ತು ಅಂದರೆ ಲಾಭನೇ ಇರುತ್ತೆ. ಮತ್ತೆ ಕಂಪ್ನಿಗೆ ಕೊಟ್ಬಿಟ್ಟು ಬೇರೆ ಗಾಡಿ ತಗೊಳ್ತೀನಿ, ಎಲೆಕ್ಟ್ರಿಕ್ ಗಾಡಿ. ನನ್ನ ಫ್ಯೂಚರಲ್ಲಿ ನಾನು ತಗೊಂಡ್ರೆ ಇನ್ನು ನೆಕ್ಸ್ಟ್ ಎಲೆಕ್ಟ್ರಿಕ್ ಗಾಡಿನೇ ನಾನು ತಗೊಳ್ತೀನಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದಾಗಿತ್ತು ಓಲಾ ಗಾಡಿ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ವಿಡಿಯೋ ಮತ್ತು ನನ್ನ ರಿವ್ಯೂ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care.